ಖಾನಾಪುರ ತಾಲೂಕಿನಾದ್ಯಂತ ಭಾರೀ ಮಳೆ ಹಿನ್ನೆಲೆಯಲ್ಲಿ ಮಲಪ್ರಭಾ ನದಿ ಒಳಹರಿವಿನಲ್ಲಿ ಗಣನೀಯ ಏರಿಕೆಯಾಗಿದ್ದು, ಮಲಪ್ರಭಾ ನದಿಗೆ 15,300 ಕ್ಯೂಸೆಕ್ಸ್ ನೀರು ಒಳಹರಿವು ಹಿನ್ನೆಲೆಯಲ್ಲಿ ನವಿಲುತೀರ್ಥ ಡ್ಯಾಮಿನಿಂದ ಮತ್ತೆ 3,000 ಕ್ಯೂಸೆಕ್ಸ್ನಷ್ಟು ಹೊರಹರಿವು ಹೆಚ್ಚಳ. ಸದ್ಯ 13,000 ಕ್ಯೂಸೆಕ್ಸ್ನಷ್ಟು ಹೊರಹರಿವು. ಇದರಿಂದ ನವಿಲುತೀರ್ಥ ಡ್ಯಾಂ ಕೆಳಭಾಗದಲ್ಲಿರುವ ಪ್ರವಾಹದ ಆತಂಕ ಎದುರಾಗಿದ್ದು, ಮುನವಳ್ಳಿ ಬಳಿ ಸಮರ್ಪಕ ಸೇತುವೆ ಮುಳುಗಡೆಯಾಗಿದ್ದು, ಮುನವಳ್ಳಿಯಿಂದ ಗ್ರಾಮೀಣ ಭಾಗಕ್ಕೆ ಸಂಪರ್ಕಿಸುವ ಕೆಳಹಂತದ ಸೇತುವೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಹೊರಭಾಗದಲ್ಲಿದ್ದು, ನೀರು ಏರಿಕೆಯಾದರೆ ಮತ್ತಷ್ಟು ಡ್ಯಾಂನಿಂದ ನೀರು ಹೊರಕ್ಕೆ. ಮಲಪ್ರಭಾ ನದಿ ತೀರದಲ್ಲಿರುವವರಿಗೆ ಎಚ್ಚರಿಕೆ ಇರುವಂತೆ ಜಿಲ್ಲಾಡಳಿತದಿಂದ ಸೂಚನೆ.
13,000 ಕ್ಯೂಸೆಕ್ ನೀರು ಬಿಟ್ಟಿದ್ದು, ಇನ್ನು 13,000 ಬಿಟ್ಟರೆ ಇದು ಮುನವಳ್ಳಿಗೆ ನೀರು ಊರೊಳಗೆ ನುಗ್ಗುವ ಅಪಾಯವಿದೆ. ಮುನವಳ್ಳಿ ಅಚ್ಚುಕಟ್ಟು ಪ್ರದೇಶವಾದ ಸವದತ್ತಿ, ರಾಮದುರ್ಗ ಹಾಗೂ ಜಲಾನಯನ ಪ್ರದೇಶವಾದ ಕಿತ್ತೂರು, ಖಾನಾಪುರ, ಬೈಲಹೊಂಗಲ ಇಲ್ಲಿ ಭಾರೀ ಮಳೆಯಾಗುತ್ತಿದ್ದು, ಇನ್ನು 12,000 ಕ್ಯೂಸೆಕ್ಸ್ ಬಿಟ್ಟರೆ ಇದು ಮುನವಳ್ಳಿ ಒಳಗೆ ನುಗ್ಗುವ ಅಪಾಯವಿದೆ. ಇದು ನೀರನ್ನು ಇದು ಹಳೆಯ ಸೇತುವೆ ಮುಳುಗಿದ್ದು, ಇದರ ಮೇಲೆ ಇನ್ನೂ ಒಂದು 5,000 ಬಿಡುವ ಅಪಾಯವಿದೆ. ಇನ್ನು 15,000 ಬಿಟ್ಟರೆ ಇದು ಒಳಗೆ ನುಗ್ಗುವ ಹಾಗೂ ಜನರಿಗೆ ಅವ್ಯವಸ್ಥೆ ಆಗುವ ಅಪಾಯವಿದೆ. ಹೀಗಾಗಿ ಮೇಲಿನ ಅಧಿಕಾರಿಗಳು ನೀರನ್ನು ಎಷ್ಟು ಬಿಟ್ಟರೆ ಜನರಿಗೆ ಅನುಕೂಲ ಆಗುತ್ತದೆ ಅಂತ ತಿಳಿದುಕೊಂಡು ಇದನ್ನು ನೀರನ್ನು ಬಿಡಬೇಕಾಗಿ ವಿನಂತಿ. ಯಾಕೆಂದರೆ ಇಲ್ಲಿ ಈ ಸುತ್ತಮುತ್ತ ಕೆಲವು ಮನೆಗಳಿದ್ದು ಇಲ್ಲಿ ಒಳಗೆ ಹೋಗುವ ಅಪಾಯ ಇದ್ದರಿಂದ ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಬೇಕು.